Happy birthday to you. ಯಾಪ stage? Happy birthday to you. ಹಾ, ಏ ಹಿಂಗ್ ಉರಿತದ? ಹಾ, ಉರಿತಾ ಬಿಡು. ಈ ವರ್ಷ ಎಲ್ಲ ಉರಿತಾನೆ. ಏ ಸೈಡ್ಗೆ ಹೊಡೀರಿ, ಸೈಡ್ಗೆ.
ಹಾಕಿ ಇನ್ನೊಂದು.
ಇನ್ನೊಂದು ಇನ್ನೊಂದು ಇನ್ನೊಂದು. ಏಯ್ ತೀರಿಸ್ತಾ ತೀರಿಸ್ತಾ. ಲೇ ಸೆಟ್ಟನೇ ನೀನು.
ಏ ಬ ಏ ಬಕ್ಕೆ ಸೈಡ್.
ಕಟ್ ಮಾಡಿ ಕಟ್ ಮಾಡಿ.
ತಲೆ ಮೇಲೆ ತಟ್ಟು ಹಿಂಗಂದ ಆ ಕಡೆ ಸೈಡ್ಗೆ. ಹಾ, ಇವಾಗ ಕಟ್ ಮಾಡು. ಈಗ ಕಟ್ ಮಾಡು, ಎಲ್ಲಾದ್ರೂ ಕೊಡು.
ಕೊಡು ಕೊಡು ಎಲ್ಲರಿಗೂ ಬೇಗ.
ಹಂಗ ಕ್ಲಿಕ್ ಮಾಡ್ತಾರಲ್ಲ, ಫೋಟೋ ಕ್ಲಿಕ್ ಆಗತ್ತೆ.
ಸಿ ಡಿ ಮಾಡಿಸ್ಕೊಂಡು ನೋಡಿ ಅವ್ರ ಹೊಟ್ಟಿಲಿ.
ಮುಯ್ ಕೊಡಲ್ಲ, ಇಲ್ಲ ಬನ್ನಿ, ಮುಯ್ ಕೊಡಲ್ಲ.
ಶ್ರೇಷ್ಠ ಮೇಡಮ್ ನೀಟಾಗಿ ತಿನ್ನಿಸಿ ಒಂದು ಫೋಟೋ ಫೋಟೋ ಕ್ಲಿಕ್ ಮಾಡಿ, ಫೋಟೋ ಕ್ಲಿಕ್ ಮಾಡಿ. ಹಾ, ಒಂದ್ಸರಿ ನೀಟಾಗಿ ಫೋಟೋ ಫೋಟೋ ಕ್ಲಿಕ್ ಮಾಡಿ. ಹಾಯ್, ತಿನ್ನು ಶ್ರೇಷ್ಠ ಮೇಡಮ್, ತಿನ್ನಿಸ್ತವ್ರು ಲವ್.
ಏನೋ ಅಂತ ಹುಡುಗಿ ತಿನ್ನಿಸ್ರಿ ಬೇಡ ಅಂತ.
ಹೋಗ ಹೋಗ ಮುಂಜ.
ಕಟ್ ಮಾಡ.
ನಾನು ಹೋಯ್ತೀನಿ.
ಬಾಯ್ ಬಾಯ್ ಎಲ್ಲರಿಗೂ, ಬಾಯ್ ಬಾಯ್.
ಏಯ್ ದೊಡ್ಡ ಬಕ್ಕೆ ಕೊಡ್ತಾವನೆ ಚೀಪು. ಹೈ ಇಂದ ಫೋಟೋನ ಕವರ್ ಮಾಡಕ್ ಬಿಟ್ಟ.
Happy birthday ಸೈಕ್ ಸುಚಿ.
ಫೋಟೋ ಹೊಡಿಯೋ ನೀನು, ನಾನು ಬರೋ ವಿಡಿಯೋ ಮಾಡ್ತಾರಲ್ಲ.
ಅಲ್ಲ, ಎರಡು ಆಯ್ತಾವ ಮಾಡೋ. ಬಸ್ ಹತ್ಕೊಂಡ್ಬಂದ್ಬಿಡ್ತೀವಿ. ಒತ್ತಪ್ಪ ಇದ.
ಏ ಬೇಡ ಅಂದ ಅವನು, ಅದಕ್ಕೆ ಬೇಡ ಅಂದ.
ಅದು ಫೋಟೋ ಹೊಡಿತದೆ.
ನಾಗ ನಾಗ
ಹೊಡಿ, ಏನು ದುಡ್ಡು ಕೊಡ್ಬೇಕಲ್ಲಿ ಫೋಟೋಕ್ಕೆ.
ಎಲ್ಲ ತಿನ್ಸ್ರಿ, ಎಲ್ಲ ದಯವಿಟ್ಟು ತಿನ್ಸಿ, ಕೇಕ್ ತಿನ್ಸಿ.
ಅಲ್ಲಿ ನೋಡಲ್ಲಿ.
ಎಲ್ಲಾರು ತಿನ್ನಿ.
ನೋಡ್ರಪ್ಪ ಈ ಕಡೆ ನೋಡೆ.
ಆಯ್ತಾನಾ?
ಹಾಂ, ಓಕೆ.
ಫೋಟೋಗಳೆಲ್ಲ ಕಳಿಸಿ, ಅವ್ನ ನಂಬರ್ ಇಸ್ಕೊಂಡು ದಯವಿಟ್ಟು.
ನೋಡ್ರಪ್ಪ ಈ ಕಡೆ ಹಂಗ.
ಆಯ್ತು. ಓ ಏಯ್, ಮ್ಯಾನೇಜರ್ ಕೊಡೋರು.
ತಗೊಳ ತಗೊಳ ತಗೊಳ್ಳಲೇ.
ಓ.